ಟಿಪ್ಪು ಬದುಕಿದ್ದ ಕಾಲಘಟ್ಟದಲ್ಲಿ ಉದ್ಭವಿಸಿದ ಜಾತಿಯ ಭೂತ ಆತ ಸತ್ತ ಸುಮಾರು 200 ವರ್ಷಗಳ ನಂತರ ಸಮಾಧಿಯಿಂದ ಧುತ್ತೆಂದು ಎದ್ದು ಬಂದಿದೆ. ರಾಜಕೀಯ ದಾಳಕ್ಕೆ ಟಿಪ್ಪುವಿನ ಹೆಸರನ್ನು ದುರ್ಬಳಕೆ ಮಾಡಲಾಗುತ್ತಿದೆ. ಟಿಪ್ಪುವಿನ ಪತನಾನಂತರ ಹೊರಬಂದ ಹಿಸ್ಟ್ರಿ ಆಫ್ ಮೈಸೂರ್ ಎಂಬ ವಿಲ್ಕ್ಸ್ನ ಸಂಪುಟಗಳು, ಪ್ರವಾಸಿ ಬುಕಾನನ್ನ A Journey from Madras to Mysore and Malabar ಎಂಬ ಕೃತಿಗಳೂ ಸೇರಿದಂತೆ ಹಲವು ಮಹತ್ವದ ಪುಸ್ತಕಗಳಲ್ಲಿಯೂ ಕಾಣಸಿಗದ ಅನೇಕ ಆರೋಪಗಳು ನಂತರ ಹೊಸ ತಲೆಮಾರಿನ ಹಳದಿ ಮತ್ತು ಕೇಸರಿ ಕನ್ನಡಕಗಳನ್ನು ಹಾಕಿಕೊಂಡ ಚರಿತ್ರೆಕಾರರ ಕಣ್ಣಿಗೆ ಬಿದ್ದಿವೆ. ಕೇವಲ ಓಟಿನ ರಾಜಕಾರಣಕ್ಕಾಗಿ, ಒಂದು ಧರ್ಮದ ಓಲೈಕೆಗಾಗಿ, ಮತ್ತೊಂದು ಧರ್ಮದ ಅವಹೇಳನಕ್ಕಾಗಿ ಸಾಮಾನ್ಯ ಜನರ ಕಣ್ಣಲ್ಲಿ ಧೂಳೂರಿಸುತ್ತಿವೆ. ಟಿಪ್ಪು ಮಾಡಿರುವ ಅಥವಾ ಮಾಡಿದ್ದಾನೆ ಎಂದು ಇದಮಿತ್ತಂ ಎಂಬಂತೆ ಹೇಳಲಾಗುವ ತಪ್ಪುಗಳ ಪೈಕಿ ಆತ ಮಹಾನ್ ಮತಾಂಧನಾಗಿದ್ದ ಎಂಬುದು ಮಾತ್ರವೇ ಪ್ರಮುಖವಲ್ಲ. ಆತನೊಬ್ಬ ಕ್ರೂರಿ ಹಂತಕ, ಸಾವಿರಾರು ದೇವಾಲಯಗಳನ್ನು ಒಡೆದು ಹಾಕಿದ, ಸುಮಾರು 80,000 ಕೊಡವರ ಶಿರಚ್ಛೇದ ಮಾಡಿದ, ಸುಮಾರು 80,000 ಕನ್ನಡ ಕ್ರೈಸ್ತರನ್ನು ಹೆಡೆಮುರಿ ಕಟ್ಟಿ ಎಳೆತಂದು ಹಿಂಸಿಸಿ ಬಹುತೇಕರನ್ನು ಕೊಂದು ಹಾಕಿದ, ಇಷ್ಟೇ ಪ್ರಮಾಣದ ಮತಾಂತರ ಮಾಡಿದ ಎಂಬೆಲ್ಲ ಮಾತುಗಳಿಗೆ ನಿತ್ಯವೂ ಹೊಸ ಹೊಸ ರೆಕ್ಕೆಗಳನ್ನು ಜೋಡಿಸುವ ಕೆಲಸ ನಿರಂತರವಾಗಿದೆ. ಇದೆಲ್ಲ ಆರೋಪಗಳಿಗೆ ಅಥವಾ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಕಿರು ಪ್ರಯತ್ನದ ಫಲಶ್ರುತಿಯೇ ಈ ಪುಸ್ತಕ.